ಬೀದರ್ ನಗರದ ಮೈಲೂರಿನ ಸಿ.ಎಮ್.ಸಿ ಕಾಲೋನಿಯ ಕಾಲಾ ಹನುಮಾನ್ ಮಂದಿರದಲ್ಲಿ ಜನವರಿ 20ರಿಂದ 27ರವರೆಗೆ ಅಖಂಡ ಹರಿನಾಮ ಸಪ್ತಾಹ ಜ್ಞಾನೇಶ್ವರ ಪಾರಾಯಣ ಸಮಾರಂಭ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಅಖಂಡ ಸಪ್ತಾಹ ನಿಮಿತ್ತವಾಗಿ ದಿನನಿತ್ಯ ಬೆಳಗ್ಗೆಯಿಂದ ರಾತ್ರಿಯವರೆಗೂ ದೇವರಿಗೆ ಕಾಕಡ ಆರತಿ, ಪೂಜೆ ಪುನಸ್ಕಾರ, ಜ್ಞಾನೇಶ್ವರರ ಪಾರಾಯಣ, ಗಾಥಾ, ಭಜನಾ, ಪ್ರವಚನ, ಹರಿಪಾಠ ಕೀರ್ತನೆ ಜರುಗಿದವು. ಜೊತೆಗೆ ಇನ್ನೂ ವಿಶೇಷ ಎಂಬಂತೆ ಸಿ.ಎಮ್.ಸಿ ಬಡಾವಣೆಯ ಯುವತಿಯರು ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ ಏರ್ಪಡಿಸಿರುವುದು ಇನ್ನೂ ವಿಶೇಷವಾಗಿತ್ತು. ರಂಗೋಲಿ ಸ್ಪರ್ಧೆಯಲ್ಲಿ 25ಕ್ಕೂ ಅಧಿಕ ಮಹಿಳೆಯರು, ಯುವತಿಯರು ಪಾಲ್ಗೊಂಡಿದ್ದು, ಬಗೆ ಬಗೆ ವಿನ್ಯಾಸದ ರಂಗೋಲಿಯನ್ನು ಬಿಡಿಸಿ ಎಲ್ಲರ ಗಮನ ಸೆಳೆದರು. ಈ ಕುರಿತಾಗಿ ಬಡಾವಣೆಯ ಮುಖಂಡರಾದ ರತಿಕಾಂತ ಮೇತ್ರಿಯವರು ಮಾತನಾಡಿ, ಸುಮಾರು 30 ವರ್ಷದ ಇತಿಹಾಸ ಹೊಂದಿರುವ ಕಾಲಾ ಹನುಮಾನ್ ಮಂದಿರ ತನ್ನದೇ ಆದ ವೈಶಿಷ್ಟ್ಯತೆ ಹೊಂದಿದೆ. ಈ ಮುಂಚೆ ಬಡಾವಣೆ ಅಷ್ಟೇನೂ ಅಭಿವೃದ್ಧಿದಾಯಕವಾಗಿರಲಿಲ್ಲ. ಆದರೆ ಕಾಲಾ ಹನುಮಾನ್ ಮಂದಿರ ಸ್ಥಾಪಿತಗೊಂಡಾಗಿನಿಂದ ಬಡಾವಣೆ ಮತ್ತು ಬಡಾವಣೆಯಲ್ಲಿ ನೆಲೆಸಿರುವ ಜನ ಅಭಿವೃದ್ಧಿ ಹೊಂದುತ್ತಿದ್ದಾರೆ. ಭಕ್ತರ ಮನೋಕಾಮನೆಗಳನ್ನು ಪೂರೈಸುವಾತ ಕಾಲಾ ಹನುಮಾನ ದೇವರಾಗಿದ್ದು, ಅವರ ಮಹಿಮೆ ಅಪರಂಪಾರಾಗಿದೆ ಎಂದರು. ಭಕ್ತರ ಮನೋಕಾಮನೆ ಪೂರೈಸಿದಲ್ಲಿ ಭಕ್ತರು ಕೂಡ ಮಂದಿರದ ಅಭಿವೃದ್ಧಿಗೆ, ದಾಸೋಹಕ್ಕೆ, ಜನಸೇವೆಗೆ ಬರುತ್ತಿರುವ ಅನೇಕ ನಿದರ್ಶನಗಳನ್ನು ನಾವು ನೋಡಿದ್ದೇವೆ ಎಂದರು. ಈ ಬಡಾವಣೆಯಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಸಿದೆ ಎಂದರೆ ಅದಕ್ಕೆ ಕಾಲಾ ಹನುಮಾನ್ ದೇವರೇ ಕಾರಣರಾಗಿದ್ದಾರೆ ಎಂದು ತಿಳಿಸಿದರು. ಹಾಗಾಗಿ ಒಂದು ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಿ.ಎಮ್.ಸಿ ಬಡಾವಣೆಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಭಜನಾ ಮಂಡಳಿಯಿಂದ ದಿನನಿತ್ಯ ಭಜನೆ, ಕೀರ್ತನೆ ಕಾರ್ಯಕ್ರಮ ಜರುಗುತ್ತಿದೆ ಎಂದು ತಿಳಿಸಿದರು. ರಂಗೋಲಿ ಸ್ಪರ್ಧೆಯ ಆಯೋಜಕರಾದ ದತ್ತು ಪಾಟೀಲ್ ಅವರು ಮಾತನಾಡಿ, 5 ಜನ ನಿರ್ಣಾಯಕರಾಗಿದ್ದು, ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದವರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ನಾಲ್ಕನೇ ಸ್ಥಾನದ ವಿಜೇತರಿಗೆ ಆಕರ್ಷಕ ಬಹುಮಾನ ಹಾಗೂ ಇನ್ನುಳಿದವರಿಗೆ ಪ್ರೋತ್ಸಾಹವಾಗಿ ಸಮಾಧಾನಕರ ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಗುತ್ತಿದೆ ಎಂದರು. ಈ ಕುರಿತಾಗಿ ದೇವಿದಾಸ್ ಮಹಾರಾಜ್ ಜಕ್ಕನ್ ಜೊತೆಗೆ ಸಿದ್ದಪ್ಪ ಅವಧೂತ್ಪುರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜಕುಮಾರ ಸ್ವಾಮಿ, ವೀರಶೆಟ್ಟಿ ಗುಮ್ಮ, ಬಸವರಾಜ ಸಿರ್ಸಿ, ರಂಗೋಲಿ ನಿರ್ಣಾಯಕರಾದ ದತ್ತು ಪಾಟೀಲ್ ಹಾಗೂ ರಾಜಕುಮಾರ ಸ್ವಾಮಿ, ರಂಗೋಲಿ ಸ್ಪರ್ಧೆ ಆಯೋಜಕರಾದ ರಾಜಕುಮಾರ್ ಪಾಂಚಾಳ್, ಶಿವಾನಂದ ಸೋಮಶೆಟ್ಟಿ, ವಿವೇಕಾನಂದ ಸ್ವಾಮಿ, ವಿಶ್ವನಾಥ್ ಮೂಲ್ಗೆ, ಗುರುನಾಥ್ ಪಟ್ನೆ ಸೇರಿದಂತೆ ಇನ್ನಿತರರು ಇದ್ದರು. ಕಾಲಾ ಹನುಮಾನ ಮಂದಿರದಲ್ಲಿ ಅಖಂಡ ಹರಿನಾಮ ಸಪ್ತಾಹ ಹಾಗೂ ಜ್ಞಾನೇಶ್ವರ ಪಾರಾಯಣ ಸಮಾರಂಭವು ಕಾರ್ಯಕ್ರಮದ ಸಂಚಾಲಕರಾದ ನಾಗೋರಾವ್ ಮಹಾರಾಜ್ ಪಾಂಚಾಳ್ ಕಬೀರ್ವಾಡಿ ಅವರ ನೇತೃತ್ವದಲ್ಲಿ ಜರುಗುತ್ತಿದೆ.
ಸಿ.ಎಮ್.ಸಿ ಬಡಾವಣೆಯ ಕಾಲಾ ಹನುಮಾನ್ ಮಂದಿರದ ಒಂದು ಮಹಿಮೆ ಸುಮಾರು 30 ವರ್ಷಗಳ ಹಳೆಯ ಕಾಲದಿಂದಲೂ ನಮ್ಮ ಸಿ.ಎಮ್.ಸಿ ಬಡಾವಣೆಯಲ್ಲಿ ಈ ಕಾಲಾ ಹನುಮಾನ್ ಮಂದಿರ ಸ್ಥಾಪನೆಯಾಗಿದೆ. ಮೊದಲು ಬಹಳ ಚಿಕ್ಕದಾಗಿ ಸಣ್ಣದಾಗಿ ಇಲ್ಲಿ ಒಂದು ಕಾಲಾ ಹನುಮಾನ ಮಂದಿರ ನಿರ್ಮಾಣವಾಗಿತ್ತು. ಹಂತ ಹಂತವಾಗಿ ಇಲ್ಲಿ ವಾಸಿಸ್ತಕ್ಕಂಥ ಸಿ.ಎಮ್.ಸಿ ಬಡಾವಣೆ ವಾಸಿಸ್ತಕ್ಕಂಥ ಜನರು ಅದರ ಮೇಲೆ ಭಕ್ತಿ ಇಟ್ಟು ಅದರಲ್ಲಿ ಏನಾದರೂ ತಮ್ಮ ಅನಿಸಿಕೆಗಳನ್ನು, ತಮ್ಮ ಏನಾದರೂ ಆಶಯಗಳನ್ನು ಇಟ್ಟುಕೊಂಡಾಗ ಕಾಲಹನುಮನ ಮಂದಿರವು ಹಂತ ಹಂತವಾಗಿ ಅವರ ಒಂದು ಜೀವನದಲ್ಲಿ ಪರಿವರ್ತನೆಯಾಗಿದ್ದು ಸಾಕ್ಷಾತ್ತಾಗಿ ನಾವು ಸಿ.ಎಮ್.ಸಿ ಕಾಲೋನಿ ಬಡಾವಣೆಯಲ್ಲಿ ನೋಡ್ತಾ ಇದ್ದೀವಿ. ಸುಮಾರು ನಾನು ಬಂದು 13-14 ವರ್ಷಗಳ ಕಾಲ ನಾನು ಇಲ್ಲಿ ಸಿ.ಎಮ್.ಸಿ ಬಡಾವಣೆಯಲ್ಲಿ ಮನೆ ಕಟ್ಟಿ ವಾಸವಾಗ್ತಿದ್ದೇನೆ. ಹಾಗಾಗಿ ನಾನು ಸಹ ಕಾಲಹನುಮಾನ ಮಂದಿರದ ಭಕ್ತನಾಗಿದ್ದು, ನನಗೆ ಅಲ್ಲಿ ಏನಾದರೂ ನನ್ನ ಆಸೆ ಇದ್ದಾಗ ನಾನು ಬೇಡಿಕೊಂಡಾಗ ನಾನು ಸಡನ್ನಾಗಿ ಹಂತ ಹಂತವಾಗಿ ನಮ್ಮ ಆಸೆಗಳನ್ನು ಈಡೇರಿಸಿಕೊಂಡಿದ್ದು ನಾನು ಜೀವಂತವಾಗಿ ಇಲ್ಲಿ ನಿಮ್ಮ ಮುಂದೆ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಸುಮಾರು ಆಸೆ ಆಕಾಂಕ್ಷೆಗಳನ್ನು ಈ ಬಡಾವಣೆ ಬಂದಾಗ ಭಾಳ ಚಿಕ್ಕದಾಗಿ ಭಾಳ ಒಂದು ಚಿಕ್ಕ ಚಿಕ್ಕ ಮನೆಗಳು ಇದ್ದವು. ಈ ಒಂದು ಸುತ್ತಮುತ್ತ ಈ ಕಾಲಹನುಮಾನ ಮಂದಿರದ ಎಲ್ಲ ಮನೆಗಳು 3 ಅಂತಸ್ತಿನ 2 ಅಂತಸ್ತಿನ ಮನೆಗಳಾಗಿದ್ದು ಎಲ್ಲ ಮನೆಯಲ್ಲಿ ನೌಕರಸ್ಥಾಗಿ ಮತ್ತು ಎಲ್ಲ ಮನೆಯಲ್ಲಿ ನೆಮ್ಮದಿಯಿಂದ ಸಂತೋಷವಾಗಿ ಬಾಳ್ತಾ ಇದ್ದಾರೆ. ಹೀಗಾಗಿ ಈ ಬಡಾವಣೆ ಒಂದು ಸಮೃದ್ಧಿವಾಗಿ ಸಂತೋಷವಾಗಿ ಇರಲಿಕ್ಕೆ ಒಂದು ಕಾಲಹನುಮಾನ ಮಂದಿರದ ನಮ್ಮೆಲ್ಲರ ಮೇಲೆ ಒಂದು ಅವರ ಆಶೀರ್ವಾದ ಇದೆ. ನಮ್ಮದೆಲ್ಲಾದರೂ ತಪ್ಪು ದಾರಿಗೆ ನಡೆದುಕೊಂಡು ಹೋದಾಗ ಕಾಲಹನುಮಾನ ಮಂದಿರವು ನಮ್ಮನ್ನು ಒಳ್ಳೆಯ ದಾರಿಗಳಿಗೆ ಪರೋಕ್ಷವಾಗಿ ನಮ್ಮನ್ನು ನಡೆಸಿಕೊಂಡು ಹೋಗ್ತಕ್ಕಂಥ ಒಂದು ಸನ್ನಿವೇಶಗಳು ನಾವು ಪ್ರಸಂಗವಾಗಿ ಕಂಡಿದ್ದೀವಿ. ಹೀಗಾಗಿ ಈ ಕಾಲಹನುಮಾನ ಸುತ್ತ ಇರ್ತಕ್ಕಂಥ ನಾವು ಅಲ್ಲದೆ ಕಾಲಹನುಮಾನ ಸುತ್ತ ಇರ್ತಕ್ಕಂಥ ಬಡಾವಣೆಗಳು ಸಹ ನಮ್ಮನ್ನು ನೋಡಿ ಕಾಲಹನುಮಾನ ಮಂದಿರ ಆಶೀರ್ವಾದದಿಂದ ಎಲ್ಲೋ ಸುಧಾರಣೆಯಾಗಿ ಇವತ್ತು ಇಡೀ ಬೀದರ್ ನಗರದಲ್ಲಿ ಒಳ್ಳೆಯ ರೀತಿಯಲ್ಲಿ ಸಿ.ಎಮ್.ಸಿ ಕಾಲೋನಿ ಕಾಲಹನುಮಾನ ಮಂದಿರ ಎಲ್ಲರೂ ಗುರುತು ಮಾಡ್ತಕ್ಕಂಥ ಒಂದು ಗುರುತಾಗಿಬಿಟ್ಟಿದೆ. ಇಂತಹ ಒಂದು ಕಾಲಹನುಮಾನ ಮಂದಿರ ಯಾರಾದರೂ ಸಮಸ್ಯೆಗಳಿದ್ದಾಗ ಕಾಲಹನುಮಾನ ಮೇಲೆ ಭಕ್ತಿ ಇಟ್ಕೊಂಡಿದ್ದೇ ಆಗಿದ್ದಲ್ಲಿ ಎಲ್ಲರಿಗೂ ಒಳ್ಳೆಯದಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಇಲ್ಲಿ ಇಂತಹ ಒಂದು ವಾತಾವರಣ ನೆರೆದಿದ್ದು ಅವರ ಒಂದು ಸಾನ್ನಿಧ್ಯದಲ್ಲಿ ಅವರ ಒಂದು ಆಶೀರ್ವಾದದ ಕಾರಣದಿಂದ ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಜಾತಿ ಮತ ಪಂಥ ಅನ್ನದೇ ಎಲ್ಲರೂ ಒಗ್ಗಟ್ಟಾಗಿ ಕಾಲಹನುಮಾನ ಮಂದಿರದ ಒಂದು ಭಕ್ತಿಯನ್ನು ಮೆಚ್ಚಿಕೊಂಡು ನಾವೆಲ್ಲರೂ ಅದರ ಒಂದು ಸಾನ್ನಿಧ್ಯದಲ್ಲಿ ಇಂಥ ವಿಜೃಂಭಣೆ ಕಾರ್ಯಕ್ರಮ ಮಾಡ್ತಿದ್ದೇವೆ. ದಯವಿಟ್ಟು ಎಲ್ಲರೂ ಇದರ ಬಗ್ಗೆ ಒಂದು ವಿಶೇಷ ಸಂದೇಶ ಕೊಡಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ಈ ಸಿ.ಎಮ್.ಸಿ ಕಾಲೋನಿ ಸಿ.ಎಮ್.ಸಿ ಬಡಾವಣೆಯಲ್ಲಿ ನಾವು ನಿರ್ಮಿಸಕ್ಕಂಥ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಇಂಥ ಕಾಲಹನುಮಾನ ಮಂದಿರವನ್ನು ಬೆಳೆಸಬೇಕು, ಒಳ್ಳೆಯ ರೀತಿಯಿಂದ ಇಂಥ ಕಾರ್ಯಕ್ರಮವನ್ನು ಕಂಟಿನ್ಯೂ ಮಾಡಬೇಕು, ಎಲ್ಲರಿಗೂ ಒಳ್ಳೆಯದಾಗ್ತದೆ ಅಂತಕ್ಕಂಥ ದಿನದಲ್ಲಿ 10 ನಿಮಿಷ ಆದರೂ ಕಾಲಹನುಮಾನ ಮಂದಿರದ ಒಂದು ನೆನಪನ್ನು ಮಾಡಿಕೊಂಡು ಬದುಕಿದ್ದೇ ಆಗಲಿ ನಮ್ಮ ಜೀವನ ಸಮೃದ್ಧಿ ಆಗ್ತಕ್ಕಂಥ ಮಾತನ್ನು ಹೇಳಿ, ದಿನಾಂಕ 20/1/2025ರಿಂದ 27/1/2025ರವರೆಗೆ ಶ್ರೀ ಕಾಲಾ ಹನುಮಾನ್ ಮಂದಿರದಲ್ಲಿ 7 ದಿವಸಗಳ ಕಾಲ ಶ್ರೀ ಹರಿನಾಮ ಸಪ್ತಾಹ ಕಾರ್ಯಕ್ರಮ, ಜ್ಞಾನೇಶ್ವರ ಸಂತ ಮಹಾರಾಜರ ಒಂದು ಭಕ್ತಿಪೂರ್ವಕವಾಗಿ ಅವರ ಒಂದು ಹಾಕಿಕೊಟ್ಟಂತಹ ಒಂದು ಶ್ರದ್ಧೆಯನ್ನು ನೆನೆಸಿಕೊಂಡು ಹೋದ ವರ್ಷವೂ ಮಾಡುತ್ತಾ ಈ ವರ್ಷವೂ ಸಹ ನಾವು 3 ವರ್ಷಗಳ ಕಾಲ ಸತತವಾಗಿ ಮಾಡಬೇಕೆನ್ನೋ ಉದ್ದೇಶ ಇಟ್ಕೊಂಡು ಆ ಒಂದು ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ.
ಇಲ್ಲಿ ದಿನಾಲೂ 24 ಗಂಟೆಗಳ ಕಾಲ ಶ್ರೀ ದೇವರ ಭಕ್ತಿ ನೆನೆಸ್ಕೊತಾ ಈ ಒಂದು ಸಿ.ಎಮ್.ಸಿ ಬಡಾವಣೆಯಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಇಂದಿನ ಕಾಲದಲ್ಲಿ ಇಂತಹ ಒಂದು ಹಬ್ಬವನ್ನು ಆಚರಿಸೋದು ತುಂಬ ಕಡಿಮೆಯಾಗಿದೆ. ಹಾಗಾಗಿ ಈ ಒಂದು ಸಿ.ಎಮ್.ಸಿ ಬಡಾವಣೆಯಲ್ಲಿ ಹಬ್ಬದ ವಾತಾವರಣ ಉಂಟಾಗಿ ಎಲ್ಲರ ಮನಸ್ಸಿನಲ್ಲಿ ಒಳ್ಳೆಯ ಭಕ್ತಿ ಭಾವನೆ ಶ್ರದ್ಧೆಯಿಂದ ಕೂಡಿಕೊಂಡು ಎಲ್ಲರೂ ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಅಣ್ಣ ತಮ್ಮರಿಂದಿಗೆ ಯಾವ ರೀತಿ ಪರಸ್ಪರ ಬಾಂಧವ್ಯ ಬೆಳಿಬೇಕು ಅನ್ನೋ ಒಂದು ಸಮಾಜಕ್ಕೆ ಒಂದು ಮಾರ್ಗದರ್ಶನ ತೋರಿಸ್ಕೊಂಥ ಒಂದು ಸಂಕೇತವೂ ಸಹ ಆಗಿದೆ. ಹೀಗಾಗಿ ನಾವು ಸುಮಾರು ಮುಂದಿನ ವರ್ಷವೂ ಸಹ ವಿಜೃಂಭಣೆಯಿಂದ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ನೇತೃತ್ವದಲ್ಲಿ ರಂಗೋಲಿ ಸ್ಪರ್ಧೆ ಮಾಡುವುದಾಗಲಿ, ಹಾಗೆ ನಾಳೆ ದೀಪ ಉತ್ಸವ ಮಾಡುವುದಾಗಲಿ, ಇಂಥ ಸುಮಾರು 10 ಹಲವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಸಿ.ಎಮ್.ಸಿ ಬಡಾವಣೆಯಲ್ಲಿ ಒಳ್ಳೆಯ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದೆ. ಹಾಗೂ ದೇವರ ಒಂದು ಭಕ್ತಿ ಯಾವ ರೀತಿಯಾಗಿ ನಾವು ದಿನಾಲು ಮಾಡಬೇಕು ಅಂತಕ್ಕಂತಹ ಒಂದು ಭಕ್ತಿ ಮಂಡಳಿಗಳನ್ನು ಸಹ ವಿವಿಧ ಮಹಾರಾಷ್ಟ್ರದಿಂದ ಮತ್ತು ಕರ್ನಾಟಕ ಸಹಿತ ವಿವಿಧ ತರಹದ ಭಕ್ತಿ ಮಂಡಳಿಗಳು ಸಹ ಆಗಮಿಸಿ ಈ ಒಂದು ಕಾಲಹನುಮಾನ ಮಂದಿರದಲ್ಲಿ ದಿನಾಲು ಪೂಜೆ ಪುನಸ್ಕಾರ ಮತ್ತು ಕೀರ್ತನೆಗಳನ್ನು ಮಾಡೋದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ನಿಮ್ಮ ತೇಜಸ್ವಿ ನ್ಯೂಸ್ ಮೂಲಕ ಹೇಳಲು ಇಚ್ಛೆಪಡುತ್ತೇನೆ.
ನಾವೇನದ ಗೋಪುರ ಕಳಸ ಕಟ್ಟಿದೇವೆ ಅಂತ ಸಪ್ತಾಹ ಮಾಡಿದ್ದೀವಿ. ಅದಕ್ಕೆ ಅದ್ರ ಸಲುವಾಗಿ ನಮ್ಮ ಮಹಾರಾಜರು ಏನು ಹೇಳಿದ್ರು, 7 ವರ್ಷ ಮಾಡಿರಿ, 5 ವರ್ಷ ಮಾಡಿರಿ, 3 ವರ್ಷ ಮಾಡಿ ಕಡೆಗಿರಿ, ಇಲ್ಲಾಂದ್ರೆ ಅದೇ ಅಂದ್ರೆ ಅದೇ ಇದರಿಂದ ಇವತ್ತು 6ನೇ ದಿವಸ ಚಾಲು ಅದ. 5ನೇ ದಿವಸ ಮುಗಿದಾಗ 6ನೇ ದಿವಸ ಚಾಲು ಅದ. 6ನೇ ದಿವ್ಸಕ್ಕೆ ಏನಕ್ಕಂದ್ರೆ ನಾವು ರಂಗೋಲಿ ಸ್ಪರ್ಧೆ ಮಾಡಿದ್ವಿ. ನಾಳೆ 7ನೇ ದಿವಸ ದೀಪೋತ್ಸವ ಅದ. ನಾಳೆ 8ನೇ ದಿವಸ ಇಲ್ಲದ ಗುಂಪಂತರ ಮೆರವಣಿಗೆ ಅದ, ಕಾಲಕೀರ್ತನ ಕಾಂಡು. ಅದಕ್ಕೆ ನಮ್ಮ ಮಹಾರಾಷ್ಟ್ರದವರು, ಆಂಧ್ರದವರು ಎಲ್ಲರೂ ಬಂದು ಭಕ್ತರು ಬಂದು ಏನಕ್ಕೆ ಭಕ್ತಿನ ಭಜನೆ ಮಾಡಿದ್ವಿ. 24 ತಾಸು ಬೇಗು ಬೆಳಗ್ಗೆ ಹಗಲು ರಾತ್ರಿ ಎಲ್ಲರೂ ಪೂರ ಸಿ.ಎಮ್.ಸಿ ಕಾಲೋನಿಯಿಂದ ಎಲ್ಲರೂ ಏನಕ್ಕೆ ಅಂದ್ರೆ ನಾವು ದೇವಸ್ಮರಣೆ ಮಾಡಿದ್ವಿ ರೀ. ನಮ್ಮದು ಕಾಲ ಹನುಮಾನ ಕಾಲ ಹನುಮಾನ ಮಾಡಿದ ಮತ್ತೆ ಹೇಳಪ್ಪಲೇನು ಏನು ಇದಿರಲಿಲ್ಲ. ಅದನ್ನ ರಾತ್ರಿಗೆ ಅದೊಂದು ಇದು ಅದ. ರಾತ್ರಿ ನಮಗೆ ಕೀರ್ತನೆ ಮುಗೀತು 10 10:30ಕ್ಕೆ. ಆ ನಂತರ ಒಂದು ಆಕಳು ಬಂದು ಕುಣಿತಿಲ್ಲ ಆತಿಲ್ಲ, ಹಿಂಗೆ ಇದು ಮಾಡ್ತು. ಒಂದು ಕೃಷ್ಣ ಪರಮ ಬಂದಾಗ ಕುಣಿತ ನೋಡ್ರಿ ಮಂಟಪದಾಗ, ಆ ಟೈಪ್ ಬಂದು ಇದು ಆಯ್ತು ರೀ. ಅದೊಂದು ಹೆಂಗದ ಅದು ನೋಡೋದ ನೋಡಿಲ್ಲ ನೋಡಿಲ್ಲ ಅಂದ ತೀಜು ನೋಡಪ್ಪ ಲೆಕ್ಕಂದ. ಹಾಂ, ನೋಡೋದು ತೀಜು ನೋಡಿನಪ್ಪಲ್ಲಿ ಅಷ್ಟು ನಮ್ಮದು ಒಂದು ಹನುಮಂತರ ಬಲಿ ಇದು ಅದಂತ ಶಕ್ತಿ ಅಂತ.
ಮಹಿಮೆ ಆ ಥರ ಅದಾರ ಇಲ್ಲಿ.
ಬೀದರ್ ಜಿಲ್ಲೆಯಲ್ಲಿ ಸಿ.ಎಮ್.ಸಿ ಕಾಲೋನಿದಲ್ಲಿ ಹನುಮಾನ್ ಮಂದಿರಲ್ಲಿ ಸಪ್ತಾಹ ನಡೀತಾ ಇದ್ದೇವೆ ರೀ. ಇವತ್ತು 6ನೇ ದಿವಸ ಅದ. 6ನೇ ದಿವಸದ ಇಷ್ಟು ಭವ್ಯ ಕಾರ್ಯಕ್ರಮ ಆಗ್ಲತ್ರಿ. ಇಲ್ಲಿ ಮಂದಿಗೆ ಎಷ್ಟು ಆನಂದ ಅದ ಅಂತ್ರಿ. ನಾ ಇನ್ ಬಕ್ಕಣ ವರ್ಷಕ್ಕೆ ಇದೇ ಸಪ್ತಿನ ಮಾಡ್ತೀನಿ, ಎಲ್ಲಿ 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 ಮಾಡ್ತೀನಿ ಖರೆ ಹಿಂಗೆ ಆನಂದ ನಮಗೆ ಎಲ್ಲಿ ಆಗಿಲ್ಲ. ಯಾಕ काय सांगू या सुखाची सोहळा ಅಂತ, 80 सुख सोहळा स्वर्गी नाही.
ಅಂತ ಇಂಥ ಸಪ್ತಾಹ ಎಲ್ಲರಲ್ಲಿ ಅಖಂಡ ಅಖಂಡ ಭಜನೆ ನಡ್ಲತ್ತದ. ಹೊತ್ತೊಳೆ ಕಾಕಡ ನಡೀತದ, ಅದ್ರ ಬಾದ್ ಪಾರಾಯಣ ನಡೀತದ, ಪಾರಾಯಣ ಇತ್ತಂದ್ರೆ ಲಗಿ ಗಾತಾ ಭಜನೆ ಆಗುತ್ತೆ, ಶಿವ ಭಜನೆ, ಶಿವ ಭಜನೆ ಅಂತ ಹೊತ್ಮಣಿಗೆ ಸಾಯಂಕಾಲ ಪರ್ವಚನ, ಪರ್ವಚನ ಹರಿಪಾಠ ಹಿಂಗೆ ಏಳು ಸತ ಸತ ನಡೀತದ. ಮತ್ತು ಅದಕ್ಕಾಗಿ ಒಂದೊಂದು ವರ್ಷ ಪೈಲೆ ಸುರು ಧಾಮ್ ಧೂಮ್ ನಡೀತದ, ದುಸರಾ ವರ್ಷ ಸಾಮ್ ಸುಮ್ ಆಯ್ತದ. ಖರೀಲಿ ವರ್ಷ ವರ್ಷಕ್ಕೆ ಧಾಮ್ ಧೂಮೇ ಆಗ್ಲತ್ತದ. ಯಾಕೆ ಕಾಲಮನ್ ಹಂದಿರೋ ಆಶೀರ್ವಾದ ನಮಗೆ ಈ ನಗರದಲ್ಲಿ. ಮತ್ತು ನಮಗೆ ಫರಳಕ್ಕೆ ಆನಂದದ, ವ್ಯವಸ್ಥೆ ಆನಂದದ, ಗರಂ ನೀರು, ತಣ್ಣ ನೀರು, ಚಾ ಎಲ್ಲ ಯಾರು ಏನೇನು ಬೇಕು ಸಂತ ಸಜ್ಜನಿ ಮಾಡಿರಿ ದುಕಾನಿ ಜೆ ಜೆ ಪಾಯ್ಜೆ ತಿ ಆಹೇರಿ ಎಲ್ಲ ಆನಂದ ಅದ ಅಂತ ಎಲ್ಲ ನಮಗೆ ಸುಖ ಆಗಿ ನಮ್ಮ ವಾರ್ಕರಿ ಮಂಡಳಿ ಇವ್ರ ಹೆಸರು ನಾವು ಟಾಳಿ ಬಜಷ್ಟು ಒಂದು ಚಪ್ಪಾಳಿ ಬಾರಿಸ್ತೇವೆ ರೀ. ನಾವು 28 ಮಂದಿ ಇದ್ದೇವೆ ರೀ, 28 ಮಂದಿ ಟೋಟಲ್. ಎಲ್ಲರಿಗೂ ಆನಂದದ ಆನಂದದ ಎಲ್ಲರಿಗೂ ಇವ್ರು ನಮ್ಗೆ ಆಶೀರ್ವಾದ ಕಾಲ ಹನುಮಂದ್ರೆ ಹಿಂಗೆ ಎಲ್ಲರಿಗೆ ಆನಂದ ಕೊಡಲಿ, ವರ್ಷ ವರ್ಷಕ್ಕೆ ಹಿಂಗೆ ಸಪ್ತಾಹ ಆಗಲಿ ರೀ ಅನ್ನ ದೇವ್ರ ಬಳಿ ಬೇಡ್ಕಿ ಬೇಡ್ಕೋತೀನಿ ರೀ ಸರ್. ನಮ್ಮ ದೇವಿದಾಸ್ ಮಹಾರಾಜ್ ಜಕ್ನಾಳ್. ನಮ್ಮ ಮಂಡಳಿ ಹೆಸರು ಶಾಹುಬಾಯಿ ದೇವಿದಾಸ್ ಮಹಾರಾಜ್ ಜಕ್ನಾಳ್.
ದೇವರ ಸನ್ನಿಧಾನದಲ್ಲಿ ಹನುಮಂತನ ಚಿತ್ರ ಇಳಿಸೋದು ನಾನು ಹೆಮ್ಮೆಯಾಗಿ ಅಂದ್ಕೊಂಡಿದ್ದೇನೆ. ಬಹಳ ಸಂತೋಷವಾಯಿತು, ಬಹಳ ಖುಷಿ ಆಯಿತು. 2 ತಾಸು. ಪ್ರಾಕ್ಟೀಸ್ ಏನೂ ಇಲ್ಲ. ಹಾಂ, ನಾನು ರಂಗೋಲಿ ಯಾವಾಗಲೂ ಹಾಕ್ತಿರ್ತೀನಿ, ಸೊ ಅದಕ್ಕೆ ಏನು ಪ್ರಾಕ್ಟೀಸ್ ಇಲ್ಲ. Thank you.
ಕಾಲಾ ಹನುಮಾನ್ ದೇವಸ್ಥಾನ ಸಪ್ತಾಹ ಕಾರ್ಯಕ್ರಮದ ನಿಮಿತ್ತ ರಂಗೋಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ರಂಗೋಲಿ ಕಾರ್ಯಕ್ರಮದಲ್ಲಿ ಒಟ್ಟು 25 ಮಹಿಳೆಯರು ಭಾಗವಹಿಸಿದ್ದಾರೆ, ಮಹಿಳೆಯರು ಹಾಗೂ ಹುಡುಗಿಯರು. ಇದರಲ್ಲಿ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಹಾಗೂ ನಾಲ್ಕನೇ ಬಹುಮಾನ ಅಂಥೇಳಿ ನಾಳೆ ಘೋಷಿಸಲಾಗುತ್ತದೆ. ಪ್ರಥಮ 2 ಬಹುಮಾನಗಳಿದ್ದಾವೆ, ದ್ವಿತೀಯನೂ 2 ಬಹುಮಾನಗಳಿದ್ದಾವೆ, ತೃತೀಯನೂ 2 ಬಹುಮಾನಗಳಿದ್ದಾವೆ ಮತ್ತು ನಾಲ್ಕನೇ ಬಹುಮಾನ ಕೂಡ 2 ಇದೆ. ಹಾಗೆ ಪ್ರಥಮ ಬಹುಮಾನ 2000 ರೂಪಾಯಿ ಸಾರಿ ಇದೆ, ದ್ವಿತೀಯ ಬಹುಮಾನ 1000 ರೂಪಾಯಿ ಸಾರಿ, ತೃತೀಯ ಬಹುಮಾನ 500 ರೂಪಾಯಿ ಸಾರಿ. ಸಾರಿನೇ ಹೆಣ್ಮಕ್ಕಳಿಗೆ ಉಡುಗೊರೆ ಅದೇ ಕೊಡ್ಬೇಕಂತೇಳಿ ಎಲ್ಲ ಕಮಿಟಿ ಕಾಲ ಹನುಮಾನ್ ಮಂಡಳಿ ವತಿಯಿಂದ ನಿರ್ಣಯ ಮಾಡಿದ್ದು. ಅದಕ್ಕೆ ಇದೇ ರೀತಿ ಪ್ರೈಜು ಸಾರಿ ಕೊಡ್ಬೇಕಂತೇಳಿ ನೇಮಿಸ್ಕೊಂಡಿವಿ. ಉಳಿದವರಿಗೆಲ್ಲ ಸಮಾಧಾನಕರ ಬಹುಮಾನ ಅಂತೇಳಿ ಟಿಫನ್ ಬಾಕ್ಸ್ ಇದೆ, ಪ್ರಸಾದ ಒಯ್ಲಿಕ್ಕೆ ಎಲ್ಲಿಗಾದ್ರೂ ಹೋಗಾಗ ಪ್ರಸಾದ ಒಯ್ಲಿಕ್ಕೆ ಬರ್ತಂತೇಳಿ ಟಿಫನ್ ಬಾಕ್ಸ್ ಕೂಡ ಇಟ್ಟಿದ್ವಿ ಉಳಿದ ಪಾರ್ಟಿಸಿಪೆಂಟ್ಗಳಿಗೆ. ನನ್ನ ಹೆಸರು ದತ್ತು ಪಾಟೀಲ್ ಅಂಥೇಳಿ, ಇದೇ ಬಡಾವಣೆಯ ನಿವಾಸಿಯಾಗಿದ್ದು ಕಾಲ ಹನುಮಾನ್ ಭಕ್ತ ಮಂಡಳಿ ಇದ್ದು.